Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬ. ಅವತ್ತೇ ಪ್ರಧಾನಿ ಮೋದಿ ತನ್ನ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರಾ? ಹೀಗೊಂದು ಕುತೂಹಲ ಈಗ ಮನೆ ಮಾಡಿದೆ. ಆ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಎದುರಾಗಿದೆ. ಇಡೀ ದೇಶಕ್ಕೆ ಗೊತ್ತಿರುವಂತೆ BJP ಯಲ್ಲಿ 75 ವರ್ಷ ದಾಟಿದವರಿಗೆ ಅವಕಾಶ ಇಲ್ಲ. 75 ವರ್ಷ ದಾಟಿದರೆ BJP ಯ ನಾಯಕರು ಅಧಿಕಾರ ರಾಜಕಾರಣದಿಂದ ನಿವೃತ್ತಿ ಪಡೆದುಕೊಳ್ಬೇಕು. ಯಾಕಂದ್ರೆ BJP ಯಲ್ಲಿ 75 ವರ್ಷ ದಾಟಿದವರನ್ನ ಉಪಯೋಗಕ್ಕೆ ಬಾರದ ಮುದಿ ಜಾನುವಾರುಗಳ ರೀತಿಯಲ್ಲಿ ನೋಡಲಾಗತ್ತೆ. ಅದರಿಂದಾಗಿ BJP ಯ ಭೀಷ್ಮ ಅಂತ ಕರೆಸ್ಕೊಳ್ಳುವ ಅಡ್ವಾಣಿಯವರು ಮಾರ್ಗದರ್ಶಕ ಮಂಡಳಿ ಎಂಬ ಕೊಟ್ಟಿಗೆಗೆ ಸೇರಿ ಈಗ ಮೂಲೆಗುಂಪಾಗಿದ್ದಾರೆ. ಮುರಳಿ ಮನೋಹರ್ ಜೋಶಿ ಅವರ ಕಥೆಯೂ ಅದೇ ತರ ಆಗಿದೆ. ಈಗ ಮೋದಿಯವರು ಕೂಡ ಅದೇ ಸ್ಥಿತಿ ಎದುರಿಸುತ್ತಾರಾ ಎಂಬ ಪ್ರಶ್ನೆ ಎದುರಾಗಿದೆ. ಅಂದಹಾಗೆ BJP ಯಲ್ಲಿ 75 ವರ್ಷ ದಾಟಿದವರು ನಿವೃತ್ತಿ ತೆಗೆದುಕೊಳ್ಳಬೇಕು ಎಂಬ ನಿಯಮವನ್ನ ಜಾರಿಗೆ ತಂದವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ Narendra Modi ಯವರೇ ಈ ನಿಯಮವನ್ನ ಜಾರಿಗೆ ತಂದಿದ್ರು. 75 ವರ್ಷ ದಾಟಿದವರು ಕಡ್ಡಾಯ ನಿವೃತ್ತಿ ಪಡೆದುಕೊಳ್ಳಬೇಕೆಂಬ ಅಲಿಖಿತ ನಿಯಮವನ್ನ ಅವರು ಜಾರಿಗೆ ತಂದಿದ್ರು. 2014ರಲ್ಲಿ ಮೋದಿಯವರು ಪ್ರಧಾನಿಯಾದಾಗ BJP ಯೊಳಗೆ ಈ ನಿಯಮವನ್ನ ಅಲಿಖಿತವಾಗಿ ಜಾರಿಗೆ ತಂದಿದ್ರು. BJP ಯಲ್ಲಿ 75 ವರ್ಷ ದಾಟಿದವರಿಗೆ ಅಧಿಕಾರ ಪೀಠದಲ್ಲಿ ಅವಕಾಶ ಇಲ್ಲ ಅನ್ನೋದು ಈಗ BJP ಯಲ್ಲಿ ಅಲಿಖಿತ ನಿಯಮ ಎಂಬಂತಿದೆ. 75ಕ್ಕಿಂತ ಮೇಲ್ಪಟ್ಟವರು ಚುನಾವಣೆಗೂ ಸ್ಪರ್ಧೆ ಮಾಡುವಂತಿಲ್ಲ, ಅವರಿಗೆ ಟಿಕೆಟ್ ಕೊಡಬಾರದು, ಹಾಗೆ ಅಧಿಕಾರದಲ್ಲೂ ಇರುವಂತಿಲ್ಲ ಎಂಬ ನಿಯಮವನ್ನ ಮೋದಿ ಶಾ ಜೋಡಿ ಅನಧಿಕೃತವಾಗಿ ಜಾರಿಗೆ ತಂದಿದ್ರು. ಆ ಕಾರಣಕ್ಕೆ BJP ಯಲ್ಲಿ 75 ವರ್ಷ ಮೇಲ್ಪಟ್ಟವರು ಅಧಿಕಾರದಿಂದ ವಂಚಿತರಾದರು. ಒಮ್ಮೆ ಯಡಿಯೂರಪ್ಪ ಮಾತ್ರ 75 ವರ್ಷ ದಾಟಿದ ನಂತರದಲ್ಲಿ ಸಿಎಂ ಆಗಿದ್ದನ್ನ ಬಿಟ್ಟರೆ ಉಳಿದೆಲ್ಲವರಿಗೂ ಆ ನಿಯಮ ಜಾರಿಯಾಗಿದೆ. ಅದೇ ನಿಯಮದ ಆಧಾರದಲ್ಲಿ ಯಡಿಯೂರಪ್ಪ ಅವರನ್ನ ಕೂಡ BJP ಬಲವಂತವಾಗಿ ಸಿಎಂ ಸ್ಥಾನದಿಂದ ಕೆಳಗಿಳಿಸಿರೋದು ನಮಗೆ ಗೊತ್ತಿದೆ. ಅವತ್ತು ಮೋದಿಯವರು ಈ ನಿಯಮವನ್ನ ತಮ್ಮ ಅಸ್ತಿತ್ವಕ್ಕಾಗಿ ಜಾರಿಗೆ ತಂದಿದ್ರು. ಅಂದು ಕೇಂದ್ರದಲ್ಲಿದ್ದ ಹಿರಿಯ ನಾಯಕರನ್ನ ಕಟ್ಟಿ ಹಾಕಲೆಂದೇ ಅವರು ಈ ಹಳ್ಳ ತೋಡಿದ್ರು. ಈ ನಿಯಮಕ್ಕನುಗುಣವಾಗಿ ಮೋದಿಯವರು ಮತ್ತೊಂದು ಹಳ್ಳ ಕೂಡ ತೋಡಿದ್ರು. ಆ ಹಳ್ಳಕ್ಕೆ BJP ಮಾರ್ಗದರ್ಶಕ ಮಂಡಳಿ ಅಂತ ಹೆಸರಿಟ್ಟಿದ್ರು. ಆವಾಗ BJP ಯಲ್ಲಿದ್ದ ಹಿರಿಯ ನಾಯಕರಾದ ಅಡ್ವಾಣಿ, ಜೋಶಿ ಸೇರಿದಂತೆ ಒಂದಷ್ಟು ಹಿರಿಯರನ್ನ ಕೂಡಿ ಹಾಕಲೆಂದೇ ಆ ಮಾರ್ಗದರ್ಶಕ ಮಂಡಳಿ ಎಂಬ ಹಳ್ಳವನ್ನ ತೋಡಲಾಗಿತ್ತು. ಆದರೆ ಕರ್ಮ ತಿರುಗಿಸಿ ಹೊಡೆಯುತ್ತೆ ಎಂಬಂತೆ ಮೋದಿಯವರಿಗೆ ಜಾರಿಗೆ ತಂದಿದ್ದ ಆ ಅನಧಿಕೃತ ನಿಯಮ ಈಗ ಅವರಿಗೆ ತಿರುಗಿ ಹೊಡೆಯುವಂತೆ ಕಾಣ್ತಾ ಇದೆ. ತಾವೇ ತೋಡಿರುವ ಹಳ್ಳಕ್ಕೆ ಅವರೇ ಬೀಳುವ ದಿನಗಳು ಹತ್ತಿರವಾಗ್ತಾ ಇದೆ. ಮುಂದಿನ ಕೆಲವೇ ದಿನಗಳಲ್ಲಿ ಮೋದಿಯವರು ಅಧಿಕಾರ ರಾಜಕಾರಣದಿಂದ ನಿವೃತ್ತಿ ಪಡೆದು ಮಾರ್ಗದರ್ಶಕ ಮಂಡಳಿ ಎಂಬ ಗುಂಡಿಗೆ ಸೇರಬೇಕಾದ ಪರಿಸ್ಥಿತಿ ಬರಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಮುಂದಿನ ತಿಂಗಳು ಸೆಪ್ಟೆಂಬರ್ 17ಕ್ಕೆ ಮೋದಿಯವರಿಗೆ 75 ವರ್ಷ ತುಂಬಲಿದೆ. ಹೀಗಾಗಿ ಅವರು ಅಧಿಕಾರದಿಂದ ಕೆಳಗಿಳಿಬೇಕು ಎಂಬ ಆಗ್ರಹ ಈಗಾಗಲೇ ಕೇಳಿ ಬಂದಿದೆ. ಈ ಬೇಡಿಕೆ ಇಟ್ಟವರು ಬೇರೆ ಯಾರೂ ಅಲ್ಲ, ವಿರೋಧ ಪಕ್ಷದವರು ಅಲ್ಲ, ಸ್ವತಃ BJP ನಾಯಕರೇ ಆಗಿರುವ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಈ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮೋದಿಯವರಿಗೆ ಸೆಪ್ಟೆಂಬರ್ 17ಕ್ಕೆ 75 ವರ್ಷ ತುಂಬಿದಾಗ ಅವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಆಗ್ರಹಿಸಿದ್ದಾರೆ. ಮೋದಿಯವರು RSS ಪ್ರಚಾರಕನ ಸಂಸ್ಕಾರಕ್ಕೆ ಬದ್ಧರಾಗಿ ತಮ್ಮ ರಾಜೀನಾಮೆಯನ್ನ ನೀಡಬೇಕು, ಇಲ್ಲ ಅಂದ್ರೆ ಬೇರೆ ವಿಧಾನದ ಮೂಲಕ ಅವರು ಪ್ರಧಾನಿ ಕುರ್ಚಿ ಕಳೆದುಕೊಳ್ಳಲಿದ್ದಾರೆ ಅಂತಾನೂ ಸ್ವಾಮಿ ಹೇಳಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿಯವರು ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಯದಿದ್ರೆ ಅವರನ್ನ ಬಲವಂತವಾಗಿಯೇ ಕೆಳಗಿಳಿಸುತ್ತೇವೆ ಎಂಬರ್ಥದಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಅವರ ಈ ಟ್ವೀಟ್ ಅನ್ನ ನೋಡಿದ್ರೆ ಮೋದಿಯವರನ್ನ ಪ್ರಧಾನಿ ಪಟ್ಟದಿಂದ ಕೆಳಗಿಳಿಸಲು RSS ಕೂಡ ಚಿಂತನೆ ಮಾಡಿರುವ ತರ ಇದೆ. ಅದೇ ಕಾರಣಕ್ಕೆ ಸ್ವಾಮಿಯವರು RSS ಸಂಸ್ಕಾರವನ್ನ ಉಲ್ಲೇಖ ಮಾಡಿಯೇ ಮೋದಿಯವರಿಗೆ ಸಂದೇಶ ತಲುಪಿಸಂತಿದೆ. ಹೀಗಾಗಿ ಸೆಪ್ಟೆಂಬರ್ 17ರ ನಂತರ ಪ್ರಧಾನಿ ಮೋದಿಯವರು ತಮ್ಮ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರಾ ಎಂಬ ಕುತೂಹಲ ಇದೆ. ಮೋದಿಯವರು ತಾವಾಗಿಯೇ ಮಾಡಿರುವ ನಿಯಮಕ್ಕೆ ಬದ್ಧರಾಗಿ ನಡೆದುಕೊಳ್ತಾರಾ ಎಂಬ ಪ್ರಶ್ನೆಯೂ ಇದೆ. 75 ವರ್ಷ ದಾಟಿದ ಅಡ್ವಾಣಿ, ಜೋಶಿ, ಯಡಿಯೂರಪ್ಪನವರಿಗೆ ಅನ್ವಯವಾದ ನಿಯಮ ಮೋದಿಯವರಿಗೂ ಅನ್ವಯವಾಗಬೇಕಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಮೋದಿಯವರು ನಿವೃತ್ತಿ ಪಡೆದಿದ್ರೆ, ರಾಜೀನಾಮೆ ನೀಡದಿದ್ರೆ ಅವರನ್ನ ಬಲವಂತವಾಗಿ ಕೆಳಗಿಳಿಸುವ ಪ್ರಯತ್ನಗಳು ನಡೆಯಬಹುದಾ ಎಂಬ ಪ್ರಶ್ನೆಯೂ ಎದುರಾಗಿದೆ. ಕಳೆದ ಲೋಕಸಭಾ ಚುನಾವಣೆಯ ವೇಳೆ ದೆಹಲಿ ಸಿಎಂ ಅವರು ಜೈಲಿನಿಂದ ಹೊರಬಂದು ಪ್ರಚಾರ ಮಾಡಿದ್ರಲ್ಲ, ಆವಾಗ ಒಂದು ಭವಿಷ್ಯ ಹೇಳಿದ್ರು. ಮೋದಿಯವರು ಮೂರನೇ ಸಲವು ಪ್ರಧಾನಿ ಆದರೆ ಕೇವಲ ಒಂದೇ ವರ್ಷ ಪ್ರಧಾನಿಯಾಗಿರ್ತಾರೆ, ಆ ಬಳಿಕ ಅವರು ತಾವೇ ಮಾಡಿರುವ ನಿಯಮದ ಪ್ರಕಾರ ನಿವೃತ್ತಿ ಪಡೆದುಕೊಳ್ಳಬೇಕು ಎಂದಿದ್ರು. ಇದೀಗ ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಟ್ವೀಟ್ ನೋಡಿದರೆ ಕೇಜ್ರಿವಾಲ್ ಅವರ ಭವಿಷ್ಯ ನಿಜವಾಗುತ್ತಾ ಎಂಬ ಕುತೂಹಲ ಹುಟ್ಟಿಕೊಂಡಿದೆ. ಇನ್ನು ಮೋದಿಯವರಿಗೆ ವಯಸ್ಸಾಗಿರೋದ್ರಿಂದ ಅವರು ಅರಳು ಮರಳು ರೀತಿ ವರ್ತನೆ ಮಾಡ್ತಾ ಇದ್ದು, ಅವರು ನಿವೃತ್ತಿ ಪಡೆದುಕೊಂಡ್ರೆ ಉತ್ತಮ ಎಂಬ ಸಲಹೆಗಳು ಕೇಳಿ ಬರ್ತಾ ಇದೆ. ಮೋದಿಯವರಿಗೆ ವಯಸ್ಸಾಗಿದ್ರಿಂದಲೇ ಅವರು ಲೋಕಸಭಾ ಚುನಾವಣೆಯ ವೇಳೆ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದಿದೆ. ಅಲ್ಲದೆ ಮೂರನೇ ಅವಧಿಯ ಸರ್ಕಾರದಲ್ಲಿ ಹಲವು ಯೂ ಟರ್ನ್ಗಳನ್ನ ತೆಗೆದುಕೊಂಡಿದ್ದನ್ನ ನೋಡಿದ್ರೆ ಮೋದಿಯವರು ಅಧಿಕಾರದಿಂದ ಕೆಳಗಿಳಿಯುವುದೇ ಲೇಸು ಅಂತಾನೂ ಜನರು ಹೇಳ್ತಾ ಇದ್ದಾರೆ. ಅಲ್ಲದೆ ಮೋದಿಯವರಿಗೆ ಪೂರ್ಣ ಬಹುಮತದ ಸರ್ಕಾರವನ್ನ ಮಾತ್ರ ನಡೆಸೋದು ಗೊತ್ತಿದೆ. ಹಾಗಾಗಿ ಮೈತ್ರಿ ಪಕ್ಷಗಳ ಹಂಗಿನಲ್ಲಿ ಅವರು ಸರ್ಕಾರ ನಡೆಸೋದಕ್ಕಿಂತ ರಾಜೀನಾಮೆ ಕೊಟ್ಟು ನಿವೃತ್ತಿ ತೆಗೆದುಕೊಳ್ಳುವುದೇ ಅವರಿಗೆ ಶೋಭೆ ಅಂತಾನು ಚರ್ಚೆ ನಡೀತಾ ಇದೆ. ಮೋದಿಯವರು ಮೂರನೇ ಸಲ ಅಧಿಕಾರಕ್ಕೇರಿದ ಬಳಿಕ ತನ್ನ ನಿರ್ಧಾರಗಳಲ್ಲಿ ಸುಮಾರು ಸಲ ಯೂ ಟರ್ನ್ ತೆಗೆದುಕೊಂಡಿದೆ.
ಅದು ಲ್ಯಾಟರಲ್ ಎಂಟ್ರಿಯನ್ನ ವಾಪಸ್ ಪಡೆದಿರ್ಬೋದು, ಬ್ರಾಡ್ಕಾಸ್ಟಿಂಗ್ ನಿಯಂತ್ರಣ ಮಸೂದೆಯನ್ನ ಹಿಂದೆಗೆದುಕೊಂಡಿರ್ಬೋದು, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಂಟಿ ಸದನ ಸಮಿತಿಗೆ ಒಪ್ಪಿಸಿದಿರ್ಬೋದು, ತೆರಿಗೆ ವಿಚಾರದಲ್ಲಿ ಇಂಡಕ್ಷನ್ ಅನ್ನ ಮತ್ತೆ ಜಾರಿಗೆ ತಂದಿದ್ದಿರ್ಬೋದು. ಹೀಗೆ ಮೋದಿ ಸರ್ಕಾರ ಮೂರನೇ ಸಲ ಅಧಿಕಾರಕ್ಕೇರಿದ ಬಳಿಕ ಯೂಟರ್ನ್ ಮೇಲೆ ಯೂಟರ್ನ್ ಹೊಡಿತಾನೆ ಇದೆ. ಹೀಗಾಗಿ ಕಳೆದ 10 ವರ್ಷಗಳಲ್ಲಿ ಸರ್ವಾಧಿಕಾರಿಯಾಗಿ ಮೆರೆದ ಮೋದಿಯವರು ಈಗ ದೋಸ್ತಿಗಳ ಮುಲಾಜಿಗೆ ಬಿದ್ದು ಹಲ್ಲು ಕಿತ್ತ ಹಾವಿನಂತಾಗಿದ್ದಾರೆ ಎಂಬ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಮೋದಿಯವರಿಗೆ ರಾಜೀನಾಮೆ ಕೊಟ್ಟು ನಿರ್ಗಮಿಸೋದೇ ಒಳ್ಳೆಯದು ಎಂಬ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ RSS ಕೂಡ ಮೋದಿಯವರ ನಿವೃತ್ತಿಯನ್ನ ಬಯಸ್ತಾ ಇದೆ ಎನ್ನಲಾಗ್ತಾ ಇದೆ. ಕಳೆದ ಕೆಲ ಸಮಯಗಳಿಂದ ಮೋದಿ ಮತ್ತು RSS ನಡುವಿನ ಸಂಬಂಧ ಹಳಸಿದೆ ಎಂಬ ಮಾಹಿತಿ ಇದೆ. ಆ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆಯ ವೇಳೆ RSS ತಟಸ್ಥವಾಗಿ BJP ಪರ ಕೆಲಸ ಮಾಡಿಲ್ಲ ಎನ್ನಲಾಗ್ತಾ ಇದೆ. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಹೊಡೆತ ಬಿದ್ದ ಬಳಿಕ RSS ಮುಖ್ಯಸ್ಥ ಮೋಹನ್ ಭಾಗವತ್ 2-3 ಸಲ ಮೋದಿಯವರಿಗೆ ಟಾಂಗ್ ಕೊಟ್ಟು ಮಾತನಾಡಿದ್ರು. ಅಹಂಕಾರ, ಸರ್ವಾಧಿಕಾರ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಭಾಗವತ್ ಅವರು ಪರೋಕ್ಷವಾಗಿ ಮೋದಿಯವರನ್ನ ಕುಟುಕಿದ್ರು. ಈಗ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಮೋದಿ ರಾಜೀನಾಮೆ ಕೇಳ್ತಿರುವುದರ ಹಿಂದೆಯೂ RSS ಪಾತ್ರ ಇದೆ ಎನ್ನಲಾಗ್ತಾ ಇದೆ. ಅದೇ ಕಾರಣಕ್ಕೆ ಮೋದಿಯವರು RSS ಸಂಸ್ಕಾರ ಪಾಲನೆ ಮಾಡಬೇಕು, ಪಟ್ಟದಿಂದ ಕೆಳಗಿಳಿಬೇಕು ಎಂದು ಮನವಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇದು ನಿಜವಾದರೆ ಮೋದಿಯವರ ನಿವೃತ್ತಿಗೆ ಮುಂದೆ ಇನ್ನಷ್ಟು ಒತ್ತಡಗಳು ಎದುರಾಗ್ಬೋದು. ಅದರಿಂದ ಮೋದಿಯವರು ಪದತ್ಯಾಗ ಮಾಡಬೇಕಾದ ಸ್ಥಿತಿ ಬರಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.